ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ಎಲ್ಲಿ ರಾಮನೋ ಅಲ್ಲಿ ಹನುಮ. ಆಪತ್ತು ಬಂದಾಗ ಹನುಮ ರಕ್ಷಿಸೇ ರಕ್ಷಿಸ್ತಾನೆ. ಕೆಲವೊಂದು ವಿಷಯಗಳು ಕಾಕತಾಳೀಯ ಅನಿಸಬಹುದು, ಆದರೆ ಕೆಲವೊಂದು ಅದ್ಭುತಗಳು ತರ್ಕಕ್ಕೆ ನಿಲುಕದ್ದು. ಕಳೆದ ಕಾರ್ಯಕ್ರಮದಲ್ಲಿ ayodhyarammandirದ ಉದ್ಘಾಟನೆಗೂ ಮುನ್ನ ಹದ್ದುಗಳು ಹಿಂಡು ಹಿಂಡಾಗಿ ಆಗಮಿಸಿದ್ದನ್ನ ತೋರಿಸಿದ್ವಿ. ರಾಮನ ಪ್ರಾಣ ಪ್ರತಿಷ್ಠೆಗೂ ಮುನ್ನ ಜಟಾಯುವೇ ಬಂದ ಅಂದಾಗ ಕೆಲವರು ಇದು ಅತಿರೇಕ, ಮೂಢನಂಬಿಕೆ ಅಂದಿರ್ತಾರೆ. ಅಂಥವರಿಗೆ ಒಂದು ಸತ್ಯಾಧಾರಿತ ಸ್ಟೋರಿಯನ್ನ ಹೇಳ್ತೀನಿ ಕೇಳಿ. ಇದೇ ಅಯೋಧ್ಯೆಯಲ್ಲಿ 25 ವರ್ಷದ ಹಿಂದೆ ಒಂದು ದೊಡ್ಡ ಅನಾಹುತವನ್ನ ತಪ್ಪಿಸಿದ್ದು ರಾಮದೂತ ಹನುಮ. ayodhya ನಗರಿಯಲ್ಲಿ ಕೇವಲ ರಾಮನಷ್ಟೇ ಅಲ್ಲ, ಹನುಮನೂ ಇದ್ದಾನೆ. ರಾಮ ಮಂದಿರದ ಜೊತೆಗೆ ayodhya ರೈಲ್ವೆ ನಿಲ್ದಾಣದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಹನುಮಾನ್ ಗರ್ಹಿ ಅನ್ನೋ ದೇವಸ್ಥಾನ ಇದೆ. ಸುಮಾರು 10ನೇ ಶತಮಾನದಲ್ಲಿ ಕಟ್ಟಿದ ದೇವಸ್ಥಾನ ಇದು. ರಾಮ ಭಕ್ತರು ರಾಮ ಮಂದಿರಕ್ಕೆ ಬರೋ ಮುನ್ನ ಹನುಮಾನ್ ಗರ್ಹಿ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಹೋಗ್ತಾರೆ. 25 ವರ್ಷದ ಹಿಂದೆ 1998ರಲ್ಲಿ ಆಗ ರಾಮ ಮಂದಿರ ವಿವಾದಿತ ಜಾಗ ಆಗಿತ್ತು. ಹನುಮಾನ್ ಗರ್ಹಿ ದೇವಸ್ಥಾನದಲ್ಲಿ ಸಾಕಷ್ಟು ಭಕ್ತರು ಬಂದಿದ್ರು. ದೇವಸ್ಥಾನದ ಎದುರಲ್ಲಿ ಒಂದು ಜೀಪ್ ನಿಂತಿರುತ್ತೆ. ಅದರಿಂದ ಆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಅದನ್ನ ಗಮನಿಸಿದ ಕಾನ್ಸ್ಟೇಬಲ್ ಒಬ್ರು ಜೀಪನ್ನ ಸ್ಟೇಷನ್ಗೆ ತಗೊಂಡು ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಜೀಪನ್ನ ತಗೊಂಡು ಹೋಗಿ ಇಟ್ಟ ನಂತರ ಅದರ ಒಳಗೆ ಏನಿದೆ ಅಂತ ಚೆಕ್ ಮಾಡ್ತಾರೆ. ಆಗ ಜೀಪ್ ಒಳಗೆ ಮರದ ಪುಡಿ ಹಾಗೂ RDX ಪತ್ತೆ ಆಗುತ್ತೆ. ಅಷ್ಟರಲ್ಲಿ ಫೈಜಾಬಾದ್ ಸ್ಟೇಷನ್ಗೆ ಜೀಪ್ ಚಾಲಕ ಜೀಪನ್ನ ಹುಡ್ಕೊಂಡು ಬರ್ತಾನೆ. ಆತನ ವಿಚಾರಣೆ ಮಾಡಿದಾಗ ಆತ ಗರ್ಹಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿದ್ದ, ನಂತರ ರಾಮ ಜನ್ಮಭೂಮಿಯ ದರ್ಶನ ಮಾಡಿಕೊಂಡು ಹೋಗುವನಿದ್ದ. ಆತ ಸ್ಥಳೀಯ ಪಾನ್ವಾಲ ಮತ್ತು 3 ಜನರ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾನೆ. ಪೊಲೀಸರು ಅವರನ್ನ ಕರೆಸಿ ವಿಚಾರಣೆ ಮಾಡ್ತಾರೆ. ಪೊಲೀಸರ ಬಳಿ ಹೆಚ್ಚು ಸಮಯ ಇರಲಿಲ್ಲ. ಹೆಚ್ಚು ಕಡಿಮೆ ಆದ್ರೆ ಅಯೋಧ್ಯೆಯಲ್ಲಿ ದೊಡ್ಡ ಅನಾಹುತ ಆಗತ್ತೆ ಅನ್ನೋ ಭಯ.
ಆಗ ಹನುಮಾನ್ ಗರ್ಹಿಯಲ್ಲಿ ಬಾಂಬ್ ಇಟ್ಟಿರಬಹುದಾ ಅನ್ನೋ ಡೌಟ್ ಪೊಲೀಸರಿಗೆ ಬರುತ್ತೆ. ಮೇಲಿನ ಅಧಿಕಾರಿಗಳಿಗೆ ಮಾಹಿತಿ ನೀಡ್ತಾರೆ. ಇನ್ಸ್ಪೆಕ್ಟರ್ ಅವಿನಾಶ್ DSP ಆಗಿದ್ದವರು ಕೂಡಲೇ ಅಲರ್ಟ್ ಆಗಿ ಆಪರೇಷನ್ ಸ್ಟಾರ್ಟ್ ಮಾಡ್ತಾರೆ. ವಿತ್ ಬಾಂಬ್ ಸ್ಕ್ವಾಡ್ ದೇವಸ್ಥಾನಕ್ಕೆ ಬಂದಿದ್ರು. ದೇವಸ್ಥಾನದಲ್ಲಿದ್ದ ಭಕ್ತರನ್ನೆಲ್ಲ ಅಲ್ಲಿಂದ ಹೊರಗೆ ಕಳಿಸ್ತಾರೆ. ಇಡೀ ದೇವಸ್ಥಾನ ಹಾಗೂ ಸುತ್ತಮುತ್ತ ತುಂಬಾ ಹುಡುಕಾಡ್ತಾರೆ, ಏನೂ ಸಿಗೋದಿಲ್ಲ. ಕೊನೆಯಲ್ಲಿ ದೇವಸ್ಥಾನದಲ್ಲಿದ್ದ ಕುಡಿಯುವ ನೀರಿನ ಟ್ಯಾಂಕ್ ಬಳಿ ಒಂದು ಮಂಗ ವೈರ್ ಇಟ್ಕೊಂಡು ಕಚ್ಚುತ್ತಾ ಇತ್ತು. ಇನ್ಸ್ಪೆಕ್ಟರ್ ಅವಿನಾಶ್ಗೆ ಅದನ್ನ ನೋಡಿ ಶಾಕ್ ಆಗುತ್ತೆ. ನೀರಿನ ಟ್ಯಾಂಕ್ನಿಂದ ವೈರನ್ನ ಮಂಗ ಎಳ್ಕೊಂಡ್ ಬಂದಿತ್ತು. ಹೇಗಾದ್ರೂ ಮಾಡಿ ಮಂಗನ ಕೈಯಿಂದ ಅದನ್ನ ತಪ್ಪಿಸಿ ಬಾಂಬ್ ಡಿಫ್ಯೂಸ್ ಮಾಡಬೇಕು. ಅದಕ್ಕಾಗಿ ದೇವಸ್ಥಾನದ ಪ್ರಸಾದವನ್ನ ಮಂಗನಿಗೆ ಕೊಟ್ಟು ಅದನ್ನ ಬಿಡಿಸೋಕೆ ನೋಡ್ತಾರೆ. ಆದ್ರೆ ಮಂಗ ಬಿಡೋದಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಮಂಗ ಆಚೆ ಬರುತ್ತೆ. ಬಾಂಬ್ ಸ್ಕ್ವಾಡ್ ಆ ನೀರಿನ ಟ್ಯಾಂಕ್ ಓಪನ್ ಮಾಡಿ ನೋಡ್ತಾರೆ. ಫಿಕ್ಸ್ ಮಾಡಿದ್ದ ಟೈಮ್ ಬಾಂಬ್ ಬ್ಲಾಸ್ಟ್ ಆಗೋದಕ್ಕೆ 3 ಸೆಕೆಂಡ್ ಇರ್ಬೇಕಾದ್ರೆ ಡಿಫ್ಯೂಸ್ ಆಗಿತ್ತು. ರಾಮದೂತ ಹನುಮ ಅವತ್ತು ಇಡೀ ayodhya ಯನ್ನ ಕಾಪಾಡಿದ್ದ, ದೊಡ್ಡದೊಂದು ಅನಾಹುತ ಆಗೋದನ್ನ ತಪ್ಪಿಸಿದ್ದ. ಇದನ್ನ ಖುದ್ದು ಇನ್ಸ್ಪೆಕ್ಟರ್ ಅವಿನಾಶ್ ಅವರೇ ಒಪ್ಕೊಳ್ತಾರೆ. ಜಿಯೋ ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ಅವಿನಾಶ್ ಅನ್ನೋ ವೆಬ್ ಸೀರೀಸ್ ಇದೆ, ಅದರಲ್ಲಿ ಈ ಘಟನೆಯನ್ನ ತೋರಿಸಿದ್ದಾರೆ. ಇದನ್ನ ಪವಾಡ ಅನ್ಬೇಕು, ಕಾಕತಾಳೀಯ ಅನ್ಬೇಕು. ರಾಮದೂತ ayodhya ಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾ ಇದ್ದಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇಂಥದ್ದು ಬೇಕಾದಷ್ಟು ಪವಾಡಗಳು ಅಲ್ಲಿ ನಡೆದಿದೆ. ಪತ್ರಕರ್ತ ಅಜಿತ್ ಹನುಮಕ್ಕನವರ್ ಒಂದು ಕಡೆ ಹೇಳಿದ್ರು, ayodhya ಯ ಮಂದಿ ಇವತ್ತಿಗೂ ಕೂಡ ರಾತ್ರಿ ಮಲಗುವಾಗ ಒಂದು ಲೋಟ ನೀರನ್ನ ಎತ್ತಿಟ್ಟು ಮಲಗ್ತಾರೆ ಅಂತ. ರಾಮನಿಗೆ ರಾತ್ರಿ ಬಾಯಾರಿಕೆ ಆದ್ರೆ ಬಂದು ಕುಡಿತಾನೆ ಅನ್ನೋದು ನಂಬಿಕೆ. ನೀರನ್ನ ಇಟ್ಟಿಲ್ಲ ಅಂದ್ರೆ ರಾತ್ರಿ ಯಾರೋ ಬಂದು ಎಬ್ಬಿಸ್ದಾಗೆ ಆಗತ್ತೆ ಅಂತೆ. ಇದನ್ನೆಲ್ಲ ಮೂಢನಂಬಿಕೆ ಅನ್ನೋಕೆ ಆಗೋದೇ ಇಲ್ಲ. ಕೆಲವೊಂದ್ಸಲ ಯಾವುದೋ ಒಂದು ಕಾಣದ ಶಕ್ತಿ ಯಾವುದೋ ರೂಪದಲ್ಲಿ ನಮ್ಮನ್ನೆಲ್ಲ ರಕ್ಷಿಸುತ್ತೆ. ಕೆಲವರು ayodhya ಯಲ್ಲಿ ಅನಾಹುತ ನಡೆಸೋದಕ್ಕೆ ಕಾಯ್ಕೊಂಡ್ ಕೂತಿದ್ದಾರೆ. ಗೋದ್ರಾ ಮಾದರಿ ಗಲಭೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಜನ್ಮ ಎತ್ತಿ ಬಂದ್ರೂ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ರಾಮ ಜನ್ಮ ಭೂಮಿಯ ರಕ್ಷಣೆ ಮಾಡ್ತಿರೋದು ರಾಮದೂತ ಹನುಮ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.